ಈ ಸಲ ನಾನು ಕಟಿಂಗ್ ಮಾಡಿದ್ದೆ ಒಂದೊಂದು ಮರದಿಂದ ನಲ್ವತ್ತು ಸಾವಿರ ರೂಪಾಯಿ ತಗೊಂಡಾರ.
ಹ್ಮ್ ಇದನ್ನು ಅವರಿಗೆ ಪೂರೈಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲಂತೆ, ಅಷ್ಟು ಬೇಡಿಕೆ ಇದೆ ಇದಕ್ಕೆ.
ಇನ್ವೆಸ್ಟ್ಮೆಂಟ್ ಇಲ್ಲದೆ ಬೆಳೆಯೋದು ಅಂದ್ರೆ ಖರ್ಚು ಭಾಳ ಇರಲ್ಲ ಇದಕ್ಕೆ.
ಹೌದು ಹೌದು ಹೌದು, ಹಾ, ಖರ್ಚಿರೋದಿಲ್ಲ.
ರಾಮಪತ್ರಿ ಎಲ್ಲ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಇದ್ದಿದ್ದು ಈಗ ಸಾವಿರ ಸಾವಿರದ ಐವತ್ತು ರೂಪಾಯಿ ಆಗೈತಿ.
ಹಾ, ಹೌದು.
ನಿಮ್ಮಲ್ಲಿ ಯಾವುದೇ ಥರದ ಗರಂ ಮಸಾಲೆ ಪದಾರ್ಥಗಳಿದ್ರೂ ನಾವು ಅದು ಎಷ್ಟೇ ಕ್ವಾಂಟಿಟಿದಲ್ಲಿದ್ರೂ ನಾವು ಅದನ್ನು ತಗೊಳ್ತೀವಿ.
ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನು ಸ್ಟ್ಯಾನಿ, ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆಯ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಬೆಳೆ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ನೀರೇ ಇಲ್ಲದೆ ಬೆಳೆಯುವಂತ ಬೆಳೆ ಯಾವುದು, ಹಾಗೆ ಯಾವುದೇ ಗೊಬ್ಬರದ ಅವಶ್ಯಕತೆ ಇರದೇ ಇರುವಂತ ಬೆಳೆ ಯಾವುದು, ಬಂಜರು ಭೂಮಿಯಲ್ಲಿ ಬೆಳೆಯಬಹುದಾದಂಥ ಔಷಧಿ ಯಾವುದು, ಕೃಷಿ ಯಾವುದು, ಹಾಗೆ ಕೂಡ ಯಾವುದೇ ಒಂದು ಹುಳುಗಳ ಬಾಧೆ ಇರದೇ ಇರುವಂತ, ರೋಗಗಳ ಬಾಧೆ ಇರದೇ ಇರುವಂತ ಬೆಳೆ ಯಾವುದು ಅಂತ ಒಂದು ಕೃಷಿಯ ಬಗ್ಗೆ ಮಾಹಿತಿನ ಹಾಕಿದ್ವಿ. ಅದು ನಮ್ಮ ದಾಲ್ಚಿನ್ನಿ ಕೃಷಿ. ನಾವು ಅದರಲ್ಲಿ ಹೇಳಿರೋ ಪ್ರಕಾರ ಇದಕ್ಕೆ ಯಾವುದೇ ನೀರು, ಯಾವುದೇ ಒಂದು ಗೊಬ್ಬರ ಬೇಕಂತ ಇಲ್ಲ, ಹಾಗೆ ಕೂಡ ಅದಕ್ಕೆ ಯಾವುದೇ ಒಂದು ರೋಗ ಕೂಡ ಬರೋದಿಲ್ಲ. ಈ ಒಂದು ಸಾಂಬಾರು ಪದಾರ್ಥದ ಒಂದು ಪಟ್ಟಿಯಲ್ಲಿ ಬರುವಂತ ಈ ಒಂದು ಕೃಷಿ ಇದಕ್ಕೆ ತುಂಬಾ ಬೆಲೆ, ತುಂಬಾ ಬೇಡಿಕೆ ಇದೆ ಅಂತ ತೋರಿಸಿದ್ವಿ. ಅದರಲ್ಲಿ ಯಾವೆಲ್ಲ ಫಸಲುಗಳನ್ನು ನಾವು ಕೊಂಡ್ಕೊಳ್ಬಹುದು ಅಂತ ತೋರಿಸಿದ್ವಿ. ಸೊ ಹಾಗಾಗಿ ವೀಕ್ಷಕರೇ, ಅದ ಆ ಸಂಚಿಕೆ ನಾವು ಹಾಕ್ದವಾಗ ನಮಗೆ ತುಂಬಾ ಜನರು ನಮಗೆ ತೊಂದರೆಯಲ್ಲಿರುವಂಥದ್ದು ಗೊತ್ತಾಯ್ತು ನಮಗೆ. ಅಂದ್ರೆ ಅವರಿಗೆ ಈ ಒಂದು ದಾಲ್ಚಿನ್ನಿ ಕೃಷಿಯನ್ನು ಮಾಡುವ ಒಂದು ಮನಸ್ಸಿರುತ್ತೆ, ಆದ್ರೆ ಅವರಿಗೆ ಇದಕ್ಕೆ ಒಂದು ಬೆಲೆ ಇದೆಯೋ ಇಲ್ವೋ, ಇದಕ್ಕೆ ಮಾರ್ಕೆಟ್ ಇದೆಯೋ ಇಲ್ವೋ ಅನ್ನುವಂಥ ಭಯವನ್ನು ನಾವು ಕಂಡ್ವಿ. ಇನ್ನು ಕೆಲವರು ಇದನ್ನು ಬೆಳ್ಕೊಂಡಿದ್ದಾರೆ, ಆದ್ರೆ ಅವರಿಗೆ ಅದನ್ನ ಮಾರ್ಕೆಟ್ ಎಲ್ಲಿ ಮಾಡೋದು ಅಂತ ತೋಚ್ತಾ ಇಲ್ಲ. ಸೊ ಹಾಗಾಗಿ ಈ ಎಲ್ಲ ಕ್ವಶನ್ಸ್ಗಳಿಗೆ ನಾವು ನಿಮಗೆ ಇವತ್ತು ಆನ್ಸರ್ ಅನ್ನು ತಗೊಂಡು ಬಂದಿದ್ದೇವೆ. ನಮ್ಮ ದಕ್ಷಿಣ ಭಾರತದಲ್ಲಿ ಈ ಒಂದು ಸಾಂಬಾರ್ ಪದಾರ್ಥಕ್ಕೆ ಒಂದು ವಿಶೇಷವಾದಂಥ ವಿಶಿಷ್ಟವಾದಂಥ ಒಂದು ಮಾರ್ಕೆಟ್ ಹಾಗೆ ಕೂಡ ಒಂದು ಬೇಡಿಕೆ ಇದೆ. ಇವರು ಏನು ಬ್ರಿಟಿಷರು ನಮ್ಮ ಭಾರತಕ್ಕೆ ಬರಲಿಕ್ಕೆ ಕಾರಣನೇ ಈ ಒಂದು ಸಾಂಬಾರ್ ಪದಾರ್ಥಗಳಾಗಿತ್ತು. ಸೊ ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಬೆಳೆದಂಥ ಸಾಂಬಾರ್ ಪದಾರ್ಥಕ್ಕೆ ತುಂಬಾ ಬೇಡಿಕೆ ಇದೆ. ಸೊ ಹಾಗಾಗಿ ಇವತ್ತು ನಾವು ನೀವು ಕೇಳಿರುವಂತ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ತಗೊಂಡು ಬಂದಿದ್ದೇವೆ. ಇದಕ್ಕೆ ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ಬೆಲೆ ಇದೆ, ನಾವು ಇದನ್ನು ಬೆಳಿಬಹುದು, ಇನ್ನು ಹಲವಾರು ಒಂದು ಡೌಟ್ಸ್ಗಳನ್ನ ನಾವು ಇವತ್ತು ಕ್ಲಿಯರ್ ಮಾಡಿದ್ದೇವೆ. ಸೊ ಇದರ ಬಗ್ಗೆ ಮಾಹಿತಿಯನ್ನು ನಮ್ಮ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಮ್ಮ ಜೊತೆಗಿದ್ದಾರೆ ಅಲೀಮ್ ಅವರು. ಸರ್, ನಿಮಗೆ ತುಂಬಾ ಸ್ವಾಗತ. ಇವರು ಹಲವಾರು ವರ್ಷಗಳಿಂದ ಈ ಒಂದು ಸಾಂಬಾರು ಪದಾರ್ಥದ ಒಂದು ಮಾರಾಟವನ್ನು, ಅದರ ಒಂದು ಬಿಸ್ನೆಸ್ ಅವರು ಮಾಡ್ತಾ ಬರ್ ಬರ್ತಾ ಇದ್ದಾರೆ ತುಂಬಾ ವರ್ಷಗಳಿಂದ. ಅವರ ತಂದೆಯವರ ಕಾಲದಿಂದಲೂ ಕೂಡ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರಂತೆ. ಸರ್, ನಿಮಗೆ ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನಲ್ಗೆ.
ಧನ್ಯವಾದ.
ಇದು ಎಷ್ಟು ವರ್ಷದಿಂದ ನೀವು ಇದರ ಒಂದು ಇದು ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ದೀರಿ ಸರ್ ನೀವು?
ನನ್ನ ಹೆಸರು ಅಬ್ದುಲ್ ಅಲೀಮ್ ಅಂತೇಳಿ.
ಹಾ
ನಾವು ಬನವಾಸಿ, ಮೂಲತಃ ಬನವಾಸಿಯಲ್ಲಿ ಹುಟ್ಟಿ ಬೆಳೆದಿದ್ದು.
ಹ್ಮ್
ನಮ್ಮದು ತಂದೆಯರ ಕಾಲದಿಂದನೂ ನಾವು ಮಸಾಲೆ ಪದಾರ್ಥಗಳ ವ್ಯಾಪಾರ ಮಾಡ್ಕೊತ ಬರ್ತಾಯಿದ್ದೀವಿ.
ಹೌದಾ?
ಈ ನಾವು ಇದರಲ್ಲಿ ನಮ್ಮದೊಂದು ಇಪ್ಪತ್ತು ವರ್ಷದ ಎಕ್ಸ್ಪೀರಿಯೆನ್ಸ್ ಇದೆ.
ಹ್ಮ್ ಹ್ಮ್
ನಮ್ಮ ತಂದೆಯವ್ರದ್ದೆಲ್ಲ ನಲ್ವತ್ತು ವರ್ಷದ ಎಕ್ಸ್ಪೀರಿಯೆನ್ಸ್ ಇದೆ.
ಹಾ
ಈಗ ನಾವು ಇದು ಸ್ಟಾರ್ಟ್ ಮಾಡಿ ಒಂದು ಇಪ್ಪತ್ತು ವರ್ಷ ಆಗಿದೆ ನಮಗೆ.
ಹಾ ನೀವು ಸ್ವಂತ ಸ್ಟಾರ್ಟ್ ಮಾಡಿ?
ಹಾಂ, ನಾವು ಸ್ವಂತ ಸ್ಟಾರ್ಟ್ ಮಾಡಿ.
ಹಾ
ಇದಕ್ಕೆಲ್ಲ ಏನೈತಲ್ರಿ, ಇದು ಏನು ಇನ್ವೆಸ್ಟ್ಮೆಂಟ್ ಇಲ್ಲದೆ ಬೆಳೆಯೋದು, ಅಂದ್ರೆ ಖರ್ಚು ಭಾಳ ಇರಲ್ಲ ಇದಕ್ಕೆ.
ಹೌದು ಹೌದು ಹೌದು. ಹಾ, ಖರ್ಚಿರೋದಿಲ್ಲ.
ಆದ್ರೆ ರೈತರು ಬೆಳೆಯೋದು ಕಡಿಮೆ, ಎಲ್ಲ ಅಡ್ಕೆ ಅದು ಇದು ಅಂತ ಬಳ್ಕ ಅದ್ರ ಹಿಂದೆ ಹೋಗ್ತಾ ಇದ್ದಾರೆ.
ಹಾ ಹಾ
ಆದ್ರೆ ಇದಕ್ಕೆ ಅಡ್ಕೆಗಿಂತನೂ ಹೆಚ್ಚಿಗೆ ರೇಟ್ ಇದೆ ಈಗ.
ಹೌದಲ್ಲ.
ಹಾಂ, ಇವತ್ತಿನ ವಾತಾವರಣದಾಗ ಈಗ ಹಾಲಿ ನಾನು ಇರೋ ಪೊಸಿಷನ್ನಾಗ ಇವತ್ತು ಹೇಳಿದ್ರೆ ಹದಿಮೂರು ನೂರಿಂದ ಹದಿನಾಲ್ಕು ನೂರವರೆಗೂ ರೇಟ್ ಇದೆ ನಾವು ಪರ್ ಕೆ ಜಿ ಒಣದು.
ಹಾ ಹ್ಮ್ ಹ್ಮ್ ಹದಿಮೂರು ನೂರಿಂದ ಹದಿನಾಲ್ಕು ನೂರವರೆಗೆ ರೇಟ್ ಇದೆ. ಹಾ ಹಾ ಒಣದು.
ಹಾಂ, ಅದೇನೈತಿ ಕರೆಕ್ಟ್ ಮಾಡಿ ಆ ಪ ಟೈಮಿಗೆ ಪ್ರೊಸೆಸ್ ಮಾಡಿ ಚಲೋ ಮಾಡಿ ಡ್ರೈ ಮಾಡಿ ಇದು ಮಾಡಿದ್ರೆ ಎಲ್ಲ ಕಡೆಯೂ ಬೇಡಿಕೆ ಇದೆ.
ಹಾ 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 ಹಾ
ಇಲ್ಲೇ ಅಂತಿಲ್ಲ, ನೀವು ಎಲ್ಲಿ ದೊಡ್ಡ ಊರಲ್ಲಿ ಹೋದರೆ, ದೊಡ್ಡ ದೊಡ್ಡ ಸಿಟಿಯಲ್ಲಿ, ಮಾಲಲ್ಲಿ ಎಲ್ಲಿ ಬೇಕಾದ್ರೂ ಖರೀದಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದರಿಂದ ಉಪಯೋಗ ಏನೈತೆ ಅಂದ್ರೆ ದಾಲ್ಚಿನ್ನಿಂದ ಇದ್ರ ನಾವು ಎಲೆ ತಗೊಳ್ತೀವಿ, ಮಗ್ಗು ತಗೊಳ್ತೀವಿ, ಆಮೇಲೆ ಇದ್ರ ಚಕ್ಕೆ ಬರ್ತೈತಿ ಅದನ್ನು ತಗೊಳ್ತೀವಿ, ಎಲ್ಲದೂ ವ್ಯಾಪಾರ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹಾ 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 ಹೌದಾ? ಹಾ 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 ಹಾ
ಇದು ಒಂದೇ ಗಿಡದಿಂದ ಈಗ ಒಂದು ಗಿಡದಿಂದ ಅಂದಾಜು ಅಂದ್ರೆ ಈಗ ಇದರಿಂದ ಒಂದು ಐದು ಕೆ ಜಿ ಹಸಿ ಇದು ನಿಮ್ಗೆ ಹಸಿ ಮಗ್ಗು ಸಿಗುತ್ತೆ.
ಹ್ಮ್ ಎಲೆ. ಹಾ ಹಾ ಹಸಿ ಮೊಗ್ಸು.
ಐದು ಕೆ ಜಿ ಹಸಿ ಮಗ್ಗು ಸಿಗುತ್ತೆ ಒಂದು ಗಿಡದಲ್ಲಿ.
ಹಾ
ಅದಲ್ಲಿ ಡ್ರೈ ಮಾಡಿ ಎಲ್ಲ ಮಾಡಿದರೂ ಒಂದು ಎರಡರಿಂದ ಎರಡೂವರೆ ಕೆ ಜಿ ಡ್ರೈ ಮಾಡಿ ಸಿಗುತ್ತೆ.
ಹೌದಾ? ಹಾ
ಅಲ್ಲಿಗೆ ಒಂದು ಈಗಿನ ವಾತಾವರಣ ಹಿಡಿದ್ರು ಎರಡೂವರೆಯಿಂದ ಒಂದು ಮೂರು ಸಾವಿರ ರೂಪಾಯಿ ಹತ್ತತ್ರ ಒಂದು ಗಿಡದಿಂದ ಒಂದು ಗಿಡದಿಂದ ಲಾಭ ಐತಿ.
ಹೌದಲ್ಲ? ಹಾ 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 ಹಾ
ಇದು ಮತ್ತೇನು ನೀವು ಇದೇ ಬೆಳಿಬೇಕಂತನೂ ಇಲ್ಲ, ನಿಮ್ಮ ಸುತ್ತಮುತ್ತ ಅಡಿಕೆ ತೋಟ ಆಗಲಿ, ತೆಂಗಿನ ತೋಟ ಆಗಲಿ, ಯಾವುದೋ ತೋಟ ಆಗಲಿ, ಬೇಲಿ ಸುತ್ತಲೂ ಹಚ್ಕೊಂಡ್ರು ನಡಿತೈತಿ.
ಹ್ಮ್ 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 ಹೌದು ಹೌದು.
ಇದು ಸಪ್ರ ಮಿಕ್ಸ್ ಕ್ರಾಪ್ ಆಗಿ ಮಾಡಿದ್ರು ನಡಿತೈತಿ.
ಹಾ ಬೇಲಿಗೆ ಬೇಲಿನೂ ಆಯ್ತು, ದುಡ್ಡಿಗೆ ದುಡ್ಡು ಬಂತು.
ಬೇಲಿಗೆ ಬೇಲಿನೂ ಆಯ್ತು, ದುಡ್ಡು ಆಯ್ತು. ಮತ್ತು ಇದು ಇದ್ರ ಜೊತೆ ಜೊತೆಗೆ ಬೇರೆ ಸಾಂಬಾರು ಪದಾರ್ಥ ಗಿಡಗಳು ಇದು ಇರ್ತವೆ.
ಹಾ ಹಾಗೆ. ಹಾ ಜಾಯಿಕಾಯಿ ಇರುತ್ತೆ.
ಅದು ಜಾಯಿಕಾಯಿ, ರಾಮಪತ್ರಿ, ಆಮೇಲೆ ಈ ವಾಟೆ ಹುಳಿ.
ಹಾ ಹಾ
ವಾಟೆ ಹುಳಿನೂ ತುಂಬ ದೊಡ್ಡ ದೊಡ್ಡ ಮರ ಆಗ್ತಾವೆ, ಅದು ಇನ್ವೆಸ್ಟ್ಮೆಂಟ್ ಇಲ್ಲದ ಅದಕ್ಕೂ ಚಲೋ ರೇಟ್ ಸಿಗುತ್ತೆ, ಒಣದಾಗಲಿ ಹಸಿದಾಗಲಿ.
ಹಾ ಹೌದಾ? ಹಾ
ಈಗ ನಾವು ಹಸಿದು ತಗೊಳ್ತೀವಿ, ಒಣದು ತಗೊಳ್ತೀವಿ.
ಹ್ಮ್
ಯಾವುದೋ ಇದು ದಾಲ್ಚಿನ್ನಿ ಮಗ್ಗಾಗಲಿ ಹಸಿದು ಬೇಕಾದ್ರೆ ನಾವು ಖರೀದಿ ಮಾಡ್ತೀವಿ.
ಹ್ಮ್
ಈಗ ನಿಮ್ಮ ಹತ್ರ ಲೇಬರ್ಸ್ ಪ್ರಾಬ್ಲಮ್ ಐತಪ್ಪ, ಈಗ ನಮಗೆಲ್ಲ ಕೊಡೋಕ್ಕಾಗಲ್ಲ, ನೀವು ಹಿಂಗೆ ಮರನ ಗುತ್ಕಿ ಗುತ್ಕಿ ಕೊಡ್ತೀವಿ ಅಂದ್ರೆ ನಾವು ಮರನ ಗುತ್ಕಿ ಮಾಡ್ಕೊಂಡು ಕೊಯ್ಕೊಂಡು ನಾವೇ ನಮ್ಮ ಆಳು ತಂದು ಕೊಯ್ಕೊಂಡು ನಾವು ಹೋಗ್ತೀವಿ.
ಹ್ಮ್ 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 ನೋಡಿ ವೀಕ್ಷಕರೇ, ನಾವು ದಾಲ್ಚಿನ್ನಿ ಕೃಷಿಯ ಬಗ್ಗೆ ಮೂರ್ನಾಲ್ಕು ಸಂಚಿಕೆನ ಹಾಕಿದ್ವಿ.
ಈ ಥರ
ಅದರಲ್ಲಿ ಮ್ಯಾಕ್ಸಿಮಮ್ ಕೇಳೋದು ಇದಕ್ಕೆ ಮಾರ್ಕೆಟ್ ಇದೆಯೋ ಇಲ್ವಾ, ಮಾರ್ಕೆಟ್ ಇದೆಯೋ ಇಲ್ವಾ, ಮಾರ್ಕೆಟ್ ಇದೆಯೋ ಇಲ್ವಾ ಅಂತ ತುಂಬಾ ಜನ ಕೇಳ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ ನೀವು, ಇವರು ಇಪ್ಪತ್ತು ವರ್ಷಗಳಿಂದ ಇದರ ಒಂದು ಕೃಷಿಯನ್ನು ಮಾಡ್ತಾ ಬರ್ತಾ ಇದ್ದಾರಂತೆ. ಇದಕ್ಕೆ ಯಾವ ರೀತಿಯಾಗಿ ಬೆಲೆ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ತುಂಬಾ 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 ಬೇಡಿಕೆ ಇದೆ ಅಂತೆ. ಇದನ್ನು ಅವರಿಗೆ ಪೂರೈಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲಂತೆ, ಅಷ್ಟು ಬೇಡಿಕೆ ಇದೆ ಇದಕ್ಕೆ. ಇದನ್ನು ನೀವು ಪ್ರಧಾನ ಬೆಳೆಯಾಗಿ ಬೆಳಿಲಿಕ್ಕೆ ಸಾಧ್ಯ ಇಲ್ದಿದ್ರು ಬೇಲಿಯ ಸುತ್ತಲೂ ಕೂಡ ಇದನ್ನು ಬೆಳ್ಕೊಳ್ಬಹುದು ಅಂತ ಹೇಳ್ತಾರೆ. ಸರ್, ನೀವು ವಾಟೆ ಹುಳಿ ಅಂತ ಹೇಳಿದ್ರಲ್ಲ, ಅದನ್ನು ಪ್ರಧಾನ ಬೆಳೆಯಾಗಿ ಬೆಳಿತಾರೆ ಎಲ್ಲಾದರೂ?
ಹ್ಞೂ ಇಲ್ಲ, ಅದನ್ನು ಅದನ್ನು ಮಿಕ್ಸ್ ಕ್ರಾಪೆ.
ಪ್ರಧಾನ ಬೆಳೆಯಾಗಿ ಬೆಳೆ ಬೆಳೆಯೋದಿಲ್ಲ,
ಅದನ್ನು ಏನು ಬೇಲಿ ಸೈಡಿಗೆ ಹಚ್ಚಿ, ಹಾಂ, ಅದು ಒಂದು ಫೈವ್ ಸಿಕ್ಸ್ ಇಯರ್ಸ್ ಬೇಕು ಒಂದ್ಸಲ ಹಚ್ಚಿದ್ರೆ ಗಿಡ.
ಮಿಕ್ಸ್ ಕ್ರಾಪ್ ಬೇಲಿ ಸೈಡಿಗೆ ಬೆಳೆದ. ಹಾ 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 ಹೌದಾ?
ಅದು ಹಚ್ಚಿ ಅದು ಬೆಳೆದ್ರೆ ಒಂದೊಂದು ಗಿಡದಲ್ಲಿ ಈ ಸಲ ನಾನು ಕಟಿಂಗ್ ಮಾಡಿದ್ದೆ ಒಂದೊಂದು ಮರದಿಂದ ನಲ್ವತ್ತು ಸಾವಿರ ರೂಪಾಯಿ ತಗೊಂಡಾರ.
ಹ್ಮ್ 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 ಒಂದು ಮರದಿಂದ ನಲ್ವತ್ತು ಸಾವಿರ ರೂಪಾಯಿ ವಾಟೆ ಹುಳಿ ಅನ್ನುವಂಥ ಕೃಷಿ ನೋಡಿ ವೀಕ್ಷಕರೇ, ಅದ್ರ ಮರ.
ಒಂದು ಸಾವಿರ ರೂಪಾಯಿ ಒಳಗೆ ಇನ್ಕಮ್ ಆಗಳಿಸಿದ್ರು. ಹಾಂ, ಅದು ನಾ ಇಲ್ಲಿ ನಮ್ಮ ಕಡೆ ಕಡಿಮೆ, ಸ್ವಲ್ಪ ಮಲೆನಾಡು ಭಾಗ, ಶಿವಮೊಗ್ಗ ಡಿಸ್ಟಿಕಲ್ಲಿ ಎಲ್ಲ ಭಾಳ ಬೆಳೀತಾರೆ ರೈತರು.
ಹಾ ಹಾ ತುಂಬಾ ಬೆಳಿತಾರಲ್ಲ.
ಹಾಂ, ಹಾಗಾಗಿ ಇದೊಂದು ಎಲ್ಲದು ಈಗ ಮೊದಲಿತ್ತದು ಸಮ ಸಾಂಬಾರು ಪದಾರ್ಥಗೆಲ್ಲ ಅದೆಲ್ಲ ಯಾರು ತಗೊಳ್ತಾರೋ ಏನೋ ಅಂಥದ್ದು ಅಂತ.
ಹಾಂ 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 ಹೌದು. ಹಾಂ ಹಾಂ ಹ್ಞೂ ಹ್ಞೂ
ಈಗ ಎಲ್ಲ ಸಾಂಬಾರು ಪದಾರ್ಥ ಎಲ್ಲದಕ್ಕೂ ರೇಟ್ ಆಗೈತಿ.
ಹ್ಞೂ ಹ್ಞೂ ಹೌದು.
ಈಗ ರಾಮಪತ್ರಿ ರಾಮಪತ್ರಿ ಎಲ್ಲ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಇದ್ದಿದ್ದು ಈಗ ಸಾವಿರ ಸಾವಿರದ ಐವತ್ತು ರೂಪಾಯಿ ಆಗೈತಿ.
ಹಾಂ ಹಾಂ ಹೌದು. ಹಾಂ
ಜಾಯಿಕಾಯಿ ಎಲ್ಲ ನೂರು ನೂರ ಹತ್ತು ರೂಪಾಯಿ ಇತ್ತು, ಈಗ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಆಗಿದೆ.
ಹಾಂ ನಾನ್ನೂರು ರೂಪಾಯಿ ಕೆ ಜಿ.
ಹಾಂ, ಹಾಗಾಗಿ ಕೋಕಮ್ ಇದೆಯಲ್ಲ, ಕೋಕಮ್ ಅಂತಾರಲ್ಲ,
ಹಾಂ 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 ಹ್ಞೂ ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಮುರುಗ್ಲು ಅಂತ ಹೇಳ್ತಾರೆ, ಮುರುಗ್ಲು ಹುಳಿ ಅಂತ ಹೇಳ್ತಾರೆ.
ಮುರುಗುಲ್ ಹೋಳಿ ಅಂತಾರಲ್ಲ, ಅದಕ್ಕೆ ಎಲ್ಲ ಡಿಮ್ಯಾಂಡ್ ಬಂದಿದೆ ಈ ಸಲ.
ಹಾಂ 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 ಇದಕ್ಕೇನು ರೇಟ್ ಇದೆ ಸರ್ ಇದಕ್ಕೆ?
ಯಾವುದಕ್ಕೆ?
ಇದು ದಾಲ್ಚಿನ್ನಿಗೆ, ದಾಲ್ಚಿನ್ನಿ ಮೊಗ್ಗುಗಳಿಗೆ?
ದಾಲ್ಚಿನ್ನಿ ಮೊಗ್ಗು ಈಗಿನ ವಾತಾವರಣ ಅಂದಾಗ ಹದಿಮೂರು ನೂರಿಂದ ಹದಿನಾಲ್ಕು ನೂರು ತನಕ ಇದೆ ಪರ್ ಕೆ ಜಿ ಒಣದು ಇದೆ.
ಹಾಂ ಹಾಂ ಹದಿಮೂರು ನೂರು ಹದಿಮೂರು ನೂರಿಂದ ಹದಿನಾಲ್ಕು ನೂರವರೆಗೆ ಇದೆಯಾ? ಹಾಂ, ಒಳ್ಳೆ ಮಾಹಿತಿ ಸರ್.
ಹಾಂ,
ನೀವು ಈ ಒಂದು ದಾಲ್ಚಿನ್ನಿ ಜೊತೆಗೆ ಮತ್ತೆ ಯಾವ್ಯಾವ ಸಾಂಬಾರು ಪದಾರ್ಥಗಳು ಇದ್ದರೆ ನೀವು ಕೊಂಡುಕೊಳ್ತೀರಾ?
ನಾವು ಆಲ್ಮೋಸ್ಟ್ ಆಲ್ ಎಲ್ಲದೂ ತಗೊಂತೀವಿ. ಹಾಂ, ಲವಂಗ, ಏಲಕ್ಕಿ, ಆಮೇಲೆ ಕಾಳು ಮೆಣಸು, ಬೋಳ್ಕಾಳು ಅಂತಾರಲ್ಲ ಪೆಪ್ಪರ್, ಅದು, ಆಮೇಲೆ ಚೂಜು ಮೆಣಸು ಸಣ್ಣಗೆ ಬರ್ತದಲ್ಲ ಅದು.
ಎಲ್ಲದು ಲವಂಗ ಇದ್ರೆ ಲವಂಗ ತಗೊಳ್ತೀರಾ, ಏಲಕ್ಕಿ ತಗೋತೀರಾ? ಹಾಂ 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 ಕಾಳು ಮೆಣಸು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹ್ಞೂ ಹಾಂ ಸೂಜಿ ಮೆಣಸು, ಹೌದು ಹೌದು ಹೌದು. ಅದಕ್ಕೂ ನಮಗೆ ತುಂಬಾ ಚಂದದವರು ಕೇಳಿದ್ರು, ಅದು ತಗೊಳ್ತೀರಾ ತಗೊಳ್ತೀರಾ, ತುಂಬಾ ಜನ ಹತ್ರ ಇದೆ ಅಂತೆ, ಮಾರ್ಕೆಟ್ ಗೊತ್ತಿಲ್ಲ ಅಂತ ಅವರಿಗೆ, ತಗೊಳ್ತೀರಾ ಅಂತ ಕೇಳ್ತಾ ಇದ್ರು.
ಹಾಂ ಹಾಂ, ಏ ಇಲ್ಲ, ತಗೊಂತೀವಿ ತಗೊಂತೀವಿ ನಾವು
ಸೊ ನೋಡಿ ವೀಕ್ಷಕರೇ, ನಿಮ್ಮ ಹತ್ರ ಸೂಜಿ ಮೆಣಸು ಇದ್ರು ತಗೊಳ್ತಾರೆ, ಯಾವುದೇ ಒಂದು ಸಾಂಬಾರು ಪದಾರ್ಥ ಇದ್ರು ಕೂಡ ಇವರು ತಗೊಳ್ತಾರೆ.
ಇದು ನಾವು ತಗೊಳ್ತೀವಿ.
ನಿಮಗೆ ಇನ್ನು ಮುಂದೆ ಚಿಂತೆನೆ ಬೇಡ ಅಂತ ಹೇಳ್ತೇನೆ ನಾನು. ಹ್ಮ್, ಹೇಳಿ ಸರ್.
ಹಾಂ, ಅದು ಎಷ್ಟೇ ಪ್ರಮಾಣದಾಗಲಿ ಎಷ್ಟೇ ಕ್ವಾಂಟಿಟಿಗಿದ್ರೂ ನಾವು ತಗೊಂತೀವಿ, ಎಷ್ಟಿದ್ರೂ ತಗೊಂತೀವಿ.
ಹಾಂ, ಎಷ್ಟೇ ಕ್ವಾಂಟಿಟಿ ಇದ್ರೂ ತಗೊಳ್ತೀರಾ ನೀವು? ಹಾಂ, ಮತ್ತೆ ಸರ್ ಹೇಳ್ತಾರೆ, ಆ, ನಮ್ಮ ದಕ್ಷಿಣ ಭಾರತದಲ್ಲಿ, ನಮ್ಮ ಭಾರತದ ಬೇರೆ ಪ್ರದೇಶಗಳಿಗೆ ಹೋಲಿಸಿದ್ರೆ ನಮ್ಮ ದಕ್ಷಿಣ ಭಾರತದಲ್ಲಿ ಇರುವಂಥ ಸಾಂಬಾರು ಪದಾರ್ಥಕ್ಕೆ ಜಾಸ್ತಿ ಬೇಡಿಕೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಹೌದಾ? ಅಥವಾ ಹೌದಂದ್ರೆ ಹೌದಾದ್ರೆ ಯಾವ್ದ್ರ ಯಾಕೆ ಇದಕ್ಕೆ ಜಾಸ್ತಿ ಬೆಲೆ ನಮ್ಮ ಕ ದಕ್ಷಿಣ ಭಾರತದಲ್ಲಿ ಇರುವಂಥ ಸಾಂಬಾರು ಪದಾರ್ಥಕ್ಕೆ?
ಹಂಗೆ ಅದೊಂದು ದಕ್ಷಿಣ ಭಾರತದಾಗ ಸಾಂಬಾರು ಪದಾರ್ಥಕ್ಕೆ ಯಾಕೆ ಭಾಳ ಬೆಲೆ ಅಂದ್ರೆ, ಒಂದು ನಮ್ಮ ಕಡೆದು ಕ್ವಾಲಿಟಿ, ಹಾಂ, ಫಸ್ಟ್ ಕ್ವಾಲಿಟಿ ಬರುತ್ತೆ.
ಹ್ಮ್ ಹ್ಮ್ ಕ್ವಾಲಿಟಿ. ಹಾಂ ಹಾಂ ಹಾಂ
ಅಂದರೆ ಸ್ಮೆಲ್ ಆಗಲಿ, ಆಮೇಲೆ ಅದ್ರ ಈ ಕುಕ್ ಮಾಡಿದ ಮೇಲೆ ಅದ್ರ ಸ್ಮೆಲ್ಲು, ಫ್ರೆಗ್ನೆನ್ಸ್ ಬರ್ತೈತಿ, ಆಮೇಲೆ ಅದ್ರ ಟೇಸ್ಟು, ಅದೆಲ್ಲ ಕಂಪೇರ್ ಅದರ್ಸ್ ಮಾಡಿದ್ರೆ ಭಾಳ ಒಳ್ಳೇದಿರುತ್ತೆ.
ಹ್ಮ್ ಹ್ಮ್ ಫ್ರೆಗ್ರೆನ್ಸ್. ಹಾಂ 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 ಯಾಕಾಗಿ ಅದು? ಯಾಕಾಗಿ?
ಯಾಕಂದ್ರೆ ನಮ್ದು ಈ ಕಡೆದು ಕ್ಲೈಮೇಟಿಗೆ, ಕ್ಲೈಮೇಟ್ ಒಂದು, ಆಮೇಲೆ ಮಣ್ಣು, ಮಳೆ, ಈ ಥರದ್ದು ಬರ್ತೈತಿ.
ಕ್ಲೈಮೇಟಿಗೆ. ಹಾಂ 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 ಹ್ಮ್
ಮತ್ತೊಂದು ಆರ್ಗ್ಯಾನಿಕ್, ಅಂದ್ರೆ ನೈಂಟಿ ಪರ್ಸೆಂಟ್ ಫಾರೆಸ್ಟ್ ಓರಿಯೆಂಟೆಡ್ ಆಗಿರುತ್ತೆ ನಮ್ಮ ಕಡೆದು.
ಹ್ಮ್ ಹೌದು ಹೌದು ಹೌದು. ಹ್ಮ್
ಅಂದ್ರೆ ಅದು ಫಾರೆಸ್ಟ್ ಅಂದ್ಕೊಳ್ಳಿ ಆರ್ಗ್ಯಾನಿಕ್, ಆಟೋಮೆಟಿಕ್ ಆರ್ಗ್ಯಾನಿಕ್ ಆಗಿರ್ತೈತೆ ಅದು ಆಗ್ಬಿಡ್ತದೆ.
ಆರ್ಗಾನಿಕ್ ಆಗಿಬಿಡುತ್ತೆ ಫಾರೆಸ್ಟ್ ಅಂತ ಹೇಳಿದ್ರೆ. ಹಾಂ ಹಾಂ
ಹಾಗಾಗಿ ನಮ್ಗೆ ಈಗ ನೀವು ಸ್ಪೈಸ್ ಬೋರ್ಡ್ ಎಲ್ಲ ಐತಿ ನಮ್ಮ ಕಾರವಾರ ಜಿಲ್ಲೆದಾಗೂ ಐತಿ, ಬೆಂಗಳೂರಾಗ ಹೋದ್ರೆ ದೊಡ್ಡ ಇದು ಐತಿ, ಒಂದು ಯೂನಿಯನ್ ಐತಿ ಸ್ಪೈಸ್ ಬೋರ್ಡಿಂದೆಲ್ಲ.
ಹಾಂ ಹೌದು. ಹಾಂ ಹೌದಾ? ಹಾಂ
ಅಲ್ಲಿ ಎಲ್ಲ ನೀವು ಕೇಳಿದರೆ ನಮ್ಮ ಕಡೆ ಭಾಗಕ್ಕೆ ಭಾಳ ಉತ್ತಮ ಅಂತ ಹೇಳ್ತಾರೆ.
ಹಾಂ ಹೌದಲ್ಲ?
ಹ್ಞೂ
ಹಾಂ ಹಾಂ ನೋಡಿ ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ, ನಮ್ಮ ದಕ್ಷಿಣ ಭಾರತದಲ್ಲಿ ಜಾಸ್ತಿ ಒಂದು ಕಾಡು ಇರೋ ಸಲುವಾಗಿ ಅದು ಆರ್ಗ್ಯಾನಿಕ್ ಆಗಿ ಪರಿವರ್ತನೆ ಆಗ್ತಿದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಅದಕ್ಕೆ ತುಂಬಾ ಏನು ಫ್ರೆಗ್ರೆನ್ಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಬೆಳೆದಂತಹ ಒಂದು ಸಾಂಬಾರ್ ಪದಾರ್ಥಕ್ಕೆ ತುಂಬಾ ಬೆಲೆ ಅಂತೆ. ನಿಮ್ಮ ಬಳಿಯಲ್ಲಿ ಯಾವುದೇ ಒಂದು ಸಾಂಬಾರ್ ಪದಾರ್ಥ ಇದ್ರೂ ಕೂಡ, ಅದು ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ದಾಲ್ಚಿನ್ನಿ ಆಗಿರ್ಬೋದು, ಕಾಳು ಮೆಣಸು ಆಗಿರ್ಬೋದು, ವಾಟೆ ಹುಳಿ ಆಗಿರ್ಬೋದು, ಇನ್ನು ಯಾವುದೇ ಪತ್ರೆ ಆಗಿರ್ಬೋದು, ರಾಮಪತ್ರೆ ಆಗಿರ್ಬೋದು, ಹೀಗೆ ಯಾವುದೇ ಒಂದು ಏನು ಸಾಂಬಾರು ಪದಾರ್ಥ ಬೆಳೆ ಇದ್ರೆ ನೀವು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ನಿಮ್ದೊಂದು ಒಂದ್ಸಲ ನಿಮ್ದು ಕಾಂಟ್ಯಾಕ್ಟ್ ನಂಬರನ್ನು ಹೇಳ್ಬಿಡ್ತೀರಾ? ನಮ್ಮ ವೀಕ್ಷಕರಿಗೆ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡ್ತೀರಾ?
ಹಾಂ, ನಮ್ಮದು ಕಂಪ್ನಿ ಎ ಕೆ ಎಂಟರ್ಪ್ರೈಸಸ್ ಅಂಥೇಳಿ, number seven three four double eight seven two five two four, ಮತ್ತೊಂದು nine four eight double zero four six three two four.
ಹಾಂ ಹಾಂ ಹ್ಞೂ
ಇದಕ್ಕೆ ಕಂಪ್ನಿ ಹೆಸರು ಎ ಕೆ ಎಂಟರ್ಪ್ರೈಸಸ್ ಅಂಥೇಳಿ, number seven three four double eight seven two five two four, ಮತ್ತೊಂದು number nine four eight double zero four six three two four.
ಇನ್ನೊಂದ್ಸಲ ಹೇಳಿ ಸರ್. ಹಾಂ ಹಾಂ ಹ್ಞೂ ಹ್ಞೂ
ನಿಮ್ಮಲ್ಲಿ ಯಾವುದೇ ಥರದ ಗರಂ ಮಸಾಲೆ ಪದಾರ್ಥಗಳಿದ್ರೂ ನಾವು ಅದು ಎಷ್ಟೇ ಕ್ವಾಂಟಿಟಿದಲ್ಲಿದ್ರೂ ನಾವು ಅದನ್ನು ತಗೊಳ್ತೀವಿ.
ಹ್ಞೂ ತಗೋತೀರಾ ಸರ್?
ಹ್ಞೂ, ಹಾಂ, ತಗೊಳ್ತೀವಿ.
ಮತ್ತು ಯಾರಿಗಾದರೂ ನೀವು ತಗೋತೀರಾ ಅಂತ ಹೇಳಿದ್ರಿ, ಯಾರಿಗಾದ್ರೂ ಬೇಕಾದ್ರೆ ಅವ್ರಿಗೆ ಪೂರೈಕೆ ಮಾಡ್ತೀರಾ ನೀವು?
ಗರಂ ಮಸಾಲೆ. ಹಾಂ, ಪೂರೈಕೆನೂ ಮಾಡ್ತೀವಿ, ಪೂರೈಕೆನೂ ಮಾಡ್ತೀವಿ.
ಪೂರೈಕೆನೂ ಮಾಡ್ತೀರಾ ಯಾರಿಗಾದ್ರೂ ಬೇಕಾದ್ರೆ ಅಂತ ಹೇಳಿದ್ರೆ?
ನಾವು ತಗೊಳ್ತೀವಿ, ಅವ್ರಿಗೆ ಮತ್ತೆ ಕೊಡ್ತೀವಿ, ಎಲ್ಲದೂ ಮಾಡ್ತೀವಿ.
ಹ್ಞೂ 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 ವೀಕ್ಷಕರೇ ನೋಡಿದ್ರಲ್ಲ, ನಾವು ನಿಮಗೆ ಹೇಳಿದ್ವಿ ಒಂದೆರಡು ದಿನದಲ್ಲಿ ಇದರ ಬಗ್ಗೆ ಒಂದು ಮಾಹಿತಿಯನ್ನು ಹಾಕ್ತೀವಿ ಅಂತ ಹೇಳಿ. ಹೇಳಿರೋ ಪ್ರಕಾರ ನಿಮಗೆ ಇದರ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ ವೀಕ್ಷಕರೇ. ನಿಮಗೆ ಈ ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂವರೆಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಅದನ್ನು ಒತ್ತಿ ನೀವು. ಅದನ್ನು ಒತ್ತೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಂಚಿಕೆಯನ್ನು ಹಾಕಿದರೂ ಕೂಡ ನಿಮಗೆ ಅದರ ನೋಟಿಫಿಕೇಶನ್ ಥಟ್ ಅಂತ ಸಿಕ್ಕೇ ಬಿಡ್ತೆ ಸಿಕ್ಕೇ ಬಿಡುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಬೆಲ್ ಬಟನ್ ಒತ್ತೋದನ್ನು ಮರೆಯಬೇಡಿ. ಹಾಗೆ ಇನ್ನು ಬೇರೆ ಬೇರೆ ಕೃಷಿ ಪದ್ಧತಿಗಳ ಬಗ್ಗೆ ಮಾಹಿತಿ ಬೇಕಾ ಅಂತ ಹೇಳಿದರೆ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.